ಇಲ್ಲಿಗೆ ನಿಂಗೆ ಈ ಗಾಡಿ.
ಹಲೋ.
ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ಹುಟ್ಟುತ್ತ ಹುಲ್ಲುವಾದೆ, ಬೆಳೆಯುತ್ತ ಬಿದಿರುವಾದೆ. ಹುಟ್ಟುತ್ತ ಹುಲ್ಲುವಾದೆ, ಬೆಳೆಯುತ್ತ ಬಿದಿರುವಾದೆ. ಬೆಟ್ಟದ ಕೆಳಗಿದು ಅದರುತ್ತ ಪ್ಯಾಳದಿದ್ದೆ. ಬೆಟ್ಟದ ಕೆಳಗಿದು ಅದರುತ್ತ ಬ್ಯಾಳದಿದ್ದೆ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ರಂಗನಿಗೆ ಕೊಳಲುವಾದೆ, ಕಂದನಿಗೆ ತೊಟ್ಟಿಲಾದೆ. ರಂಗನಿಗೆ ಕೊಳಲುವಾದೆ, ಕಂದನಿಗೆ ತೊಟ್ಟಿಲಾದೆ. ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ. ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ. ಧಾನ್ಯ ಹೇರುವಂತ ಮುತ್ತಿನ ಮುರುವಾದೆ. ಧಾನ್ಯ ಹೇರುವಂತ ಮುತ್ತಿನ ಮುರುವಾದೆ. ಧಾನ್ಯ ಕುಡಿಯಿಡಲು ಕಟ್ಟಿದ ಕಣಜವಾದೆ. ಧಾನ್ಯ ಕುಡಿಯಿಡಲು ಕಟ್ಟಿದ ಕಣಜವಾದೆ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ಮದುವೆಯಂದರಕ್ಕೆ ಚಪ್ಪರದ ಕಂಬವಾದೆ. ಮದುವೆಯಂಬರಕ್ಕೆ ಚಪ್ಪರದ ಕಂಬವಾದೆ. ಮೈದೊಂಬು ಕುಣಿತಕ್ಕೆ ನಂದಿಯ ಕೋಲುವಾದೆ. ಮೈದೊಂಬು ಕುಣಿತಕ್ಕೆ ನಂದಿಯ ಕೋಲುವಾದೆ. ಊರೂರು ಸೂರುವಾದೆ, ಮೂಡಿಗೆಯ ಕೊಳಲು ಆದೆ.
ಕಡ್ದಲ್ಲಿ ಮಾಡಿದ್ದು.